ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಸ್ವಾಗತ. ಇವತ್ತು ನಾನು ಪಾವ್ ಭಾಜಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ನಿಮ್ಗೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: Flower, ಬಟಾಟಿ, ಉಳ್ಳಾಗಡ್ಡಿ, ಡಬ್ಬು ಮೆಣ್ಸಿನ್ಕಾಯಿ, ಟಮಾಟಿ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ. ಈಗ Flower ತೊಗೊಂಡು ಸಣ್ಣಗೆ ಒಂದೊಂದೊಂದೊಂದು ಮುರ್ಕೋರಿ. ಅವು ಮುರಿದು ಅವಕ್ರಾಗ ಹುಳ ಅದು ಇರ್ತಾವೆ, ಚೆಂದಾಗಿ ಹಚ್ ಹೆಚ್ಕೋರಿ. ಹೆಚ್ಕೊಂಡು ಅವು ನೋಡಿ ಹುಳ ಇದ್ದು ಅಂದ್ರೆ ಇದ್ರೆ ಇರಲೇನು, ಇರಲಿಲ್ಲ ಅಂದ್ರೇನು, ಒಂದು ಸ್ವಲ್ಪ ಚಲೋತ್ನೆ ನೀರಿನ್ಯಾಗ ಎರಡು ಮೂರು ಸರಿ ಗಲಿಬಿಲಿ ಗಲಿಬಿಲಿ ಮಾಡಿ ತೊಳಿಬೇಕು. ತೊಳೆದು ನೀರು ಚೆಲ್ಲಿ ಇಟ್ಕೋಬೇಕು ಒಂದು ಸೈಡ. ಆಮೇಲೆ ಬಟಾಟೆ ಎಲ್ಲ ಸಿಪ್ಪೆ ತೆಗಿಬೇಕು. ಎರಡು ಬಟಾಟೆ ತೊಗೊಂಡೀನಿ, ಅದ್ರದ್ದೆಲ್ಲ ಚೆಂದಾಗೆ ಸೊಪ್ಪಿ ತೆಗಿಬೇಕು, ಅದು ತೊಳ್ಕೊಬೇಕು. ಬಟಾಟೆ ಅದ್ರ ಮ್ಯಾಲೆ ಮಣ್ಣು ಹತ್ತಿರ್ತದೆ, ಧೂಳು ಕೂತಿರ್ತಾವೆ ಮಾರ್ಲಿಕ್ಕೆ ಇಟ್ಟಾಗ. ಅವೆಲ್ಲ ತೊಗೊಂಡು ಸ್ವಚ್ಛ ತೊಳೆದು ಆಮೇಲೆ ಸೊಪ್ಪಿ ತೆಗಿಬೇಕು. ಈಗ ಸೊಪ್ಪಿ ತೆಗೆದು ಒಂದ್ರಾಗ ಎರಡೆರಡು ಹೋಳಿ ಮಾಡಿ ಇಡಬೇಕು. ಆಮೇಲೆ ಗಜ್ಜರಿ ತೊಗೋಬೇಕು ಒಂದೆರಡು. ಗಜ್ಜರಿ ಎಲ್ಲ ಸಿಪ್ಪೆ ತೆಗಿಬೇಕು, ಮ್ಯಾಲಿಂದ ತುಂಬೆಲ್ಲ ಹೆಚ್ಚಿ ತೆಗಿಬೇಕು. ಹೆಚ್ಚಿ ತೆಗೆದು ಅವಕ್ರಾಗ ದೊಡ್ಡ ದೊಡ್ಡ ಪೀಸ್ ಮಾಡಬೇಕು. ರೀ ಕುಕ್ಕರ್ದಾಗ ಎರಡು ಗ್ಲಾಸ್ ನೀರು ಹಾಕಿರಿ. ದಪ್ಪಾಗಿ ಹೆಚ್ಕೊಂಡಿದ್ದು ಎರಡು ಬಟಾಟೆ ಹಾಕಿರಿ. ಹಾಕಿ Flower ತೊಳೆದು ಇಟ್ಕೊಂಡಿರ್ತಿರಲ್ಲ, ಅವು ಫ್ಲವರ್ನು ಹಾಕಿರಿ. ಗಜ್ಜರಿ ಎಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದು ಗಜ್ಜರಿ ಹಾಕಿರಿ. ಹಾಕಿ ಪುಟ್ಟ ಟಮಾಟಿ ಹಾಕಿರಿ. ಒಂಚೂರು ಉಪ್ಪು ಹಾಕಿರಿ. ಒಂದು ಚಿಟಿಕಿ ಅರ್ಶಿನ ಪುಡಿ ಹಾಕಿರಿ. ಅದ್ರ ಮೇಲೆ ಮುಚ್ಚಿ ಗ್ಯಾಸ್ ಹೊತ್ತಿಸಿ ಗ್ಯಾಸ್ ಮೇಲೆ ಇಡಿರಿ. ಮೂರು ಸೀಟಿ ಆಗುತನ ಅದು ಗ್ಯಾಸ್ ಮೇಲೆ ಇಡಿರಿ. ಅದು ಗ್ಯಾಸ್ ಸೀಟಿ ಆಗುತನ ಈ ಕಡೆ ನಾವು ಡಬ್ಬು ಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಕೋರಿ. ಅವೆಲ್ಲ ಬೀಜ ತೆಗೀರಿ. ಬೀಜ ತೆಗೆದು ಸಣ್ಣ ಚಾಪರ್ದಾಗಾರ ಹಾಕೋರಿ, ಇಲ್ಲ ನೀವು ಹಾಗೇರ ಹೆಚ್ಕೋರಿ. ಸಣ್ಣಗೆ ಹೋಳು ಆಗ್ಬೇಕು ಅವು. ಒಂದು ಬಟ್ಲಕ್ಕೆ ತೆಗೆದು ಇಟ್ಕೋರಿ ಅವು. ಆಮೇಲೆ ಉಳ್ಳಾಗಡ್ಡಿ ಹೆಚ್ಕೋರಿ. ಉದ್ದುದ್ದು ಪೀಸ್ ತೆಗೆದು ಎಲ್ಲ ಸೊಪ್ಪಿ ತೆಗೆದು ಅವು ಚಾಪರ್ದಾಗಾರ ಹಾಕೋರಿ, ಇಲ್ಲ ಹಾಗೆ ಸಣ್ಣಗ್ಯಾರ ಹೆಚ್ಕೋರಿ. ಇಷ್ಟು ಸಣ್ಣ ಹೋಳು ಆಗ್ಬೇಕು ನೋಡಿರಿ. ಆಮೇಲೆ ಸಣ್ಣಗೆ ಕೊತ್ತಂಬರಿ ಹೆಚ್ಚಿಟ್ಕೋರಿ, ತೊಳೆದು ಇಟ್ಕೋರಿ ಅವು. ಅಲ್ಲಿಂದ ಎಲ್ಲ ಸಣ್ಣಗೆ ಹೆರೀರಿ. ಅದು ಸಣ್ಣ ಹೆರ್ಮಣಿ ಇರ್ತದೆ, ಅದ್ರಲ್ಲಿಂದ ಸಣ್ಣಗೆ ಹೆರೀರಿ. ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡಿರಿ ಚಾಕುದ್ಲೆ.
ಗ್ಯಾಸ್ ಮೇಲೆ ಒಂದು ಕಡಾಯಿ ಇಡ್ರಿ. ಕಡಾಯಿದಾಗ ಒಂದು ಚಮಚ ಎಣ್ಣೆ ಹಾಕಿರಿ. ಅದು ಅದ್ರಾಗ ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದು ಬೆಳ್ಳುಳ್ಳಿ ಹಾಕಿ ಚಂದ ಫ್ರೈ ಮಾಡಿರಿ. ಒಂಚೂರು ಫ್ರೈ ಆದ ಕೂಡಲೇ ಅಲ್ಲ ಹೆರ್ದಿಟ್ಟಿರ್ತೀವಲ್ಲ ರೀ, ಅದು ಹಾಕ್ಬೇಕು ರೀ. ಅದು ಆಗಿಂದ ಉಳ್ಳಾಗಡ್ಡಿ ಹಾಕಿ ಚಂದ ಕೆಂಪಾಗಂಗೆ ಒಂದು ಸ್ವಲ್ಪ ತಾಳಸ್ರಿ. ಅದು ತಾಳ್ಸಿಂದ ಡಬ್ಬು ಮೆಣ್ಸಿನ್ಕಾಯಿ ಹಾಕಿರಿ. ಅಷ್ಟು ಕೂಡಿ ಚಂದ ತಾಳಸ್ರಿ. ತಾಳಿಸಿ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಮೊದಲೇ ಹಾಕಿರ್ತೀವಿ, ಒಂಚೂರು ಕಡಿಮೆ ಹಾಕಿರಿ ಉಪ್ಪು. ಉಪ್ಪು, ಖಾರ ಪುಡಿ, ಒಂದು ಸ್ವಲ್ಪ ಮ್ಯಾಗಿ ಮಸಾಲೆ, ಚಾಟ್ ಮಸಾಲೆ, ನಿಂಬಲ್ಲಿ ಅರ್ಶಿನ ಪುಡಿ, ಗರಂ ಮಸಾಲ, ನಿಂಬಲ್ಲಿ ಯಾವ ಒಂದು ಸ್ವಲ್ಪ ಮಸಾಲೆ ಇರ್ತಾವೆ ಅವೆಲ್ಲ ಒಂಚೂರು ಚೂರು ಹಾಕಿರಿ. ನಿಂಬಲ್ಲಿ ಪಾವ್ ಭಾಜಿ ಮಸಾಲೆ ಇತ್ತಂದ್ರೆ ಹಾಕಿರಿ. ನಮ್ಮಲ್ಲಿ ಪಾವ್ ಭಾಜಿ ಮಸಾಲೆ ಇರ್ಲಾರ ಸಲುವಾಗಿ ಇವೆಲ್ಲ ಸ್ವಲ್ಪ ಮಸಾಲೆಗಳು ಹಾಕಿವಿ ಮನ್ಯಾಗಿದ್ದು ಸಾಮಾನುಗಳೆಲ್ಲ. ಅವು ಕುಕ್ಕರ್ ಸಿಟಿಯಾಗಿಂದ ಆರಿರ್ತದೆ ರೀ. ಅದು ಕುಕ್ಕರ್ ತೆಗೆದು ಅವೆಲ್ಲ ತಾಳಿಂದ ಇವು ಸುರುರಿ, ನೀರಿನ ದರ್ಸ್ಲೇನೆ ಸುರುಬೇಕು. ಅದ್ರಾಗ ಸುರುರಿ ಚಂದ ಅದು ಇದು ಮಾಡಿ ಚಂದಗೆ ಗಟ್ಟಿಸ್ರಿ. ಚಮಚ ಇದ್ರೆ ಚಮಚದಲ್ಲೇ ಮಾಡಿರಿ, ದೊಡ್ಡ ಸೌಂಟ್ ತೊಗೊಂಡು. ಇಲ್ಲಿಲ್ಲ ಅಂದ್ರೆ ಅದು ಮಾಡು ಇರ್ತಾವಲ್ಲ ರೀ, ಸ್ಮ್ಯಾಶ್ ಮಾಡು, ಅದರಲ್ಲೇ ಮಾಡಿರಿ. ಚಮಚಲ್ಲಿ ತಿರುವ್ಯಾಡಿ ಅದರಲ್ಲೇ ಮಾಡಿ ಎಲ್ಲ ಚಂದ ಕುದಿಬೇಕ್ರಿ. ಅದು ಒಂದೇ ಜೀವ ಆಗ್ಬೇಕದು. ಚಂದ ಕುದ್ದಿಂದ ಅದ್ರ ಮ್ಯಾಲೆ ಕೊತ್ತಂಬರಿ ಉದುರ್ಸ್ರಿ. ಆಮೇಲೆ ಒಂದು ಕ ಗ್ಯಾಸ್ ಮೇಲೆ ಒಂದು ಹಂಚಿಟ್ಟು ಅವು ಪಾವ ಕಟ್ ಮಾಡ್ಕೋರಿ. ಒಂದ್ರಾಗ ಎರಡು ಒಂದ್ರಾಗ ಎರಡು ಪೀಸ್ ಕಟ್ ಮಾಡಿರಿ. ಪೂರಾ ಕಡಿ ಕಡಿಕ್ ಮಾಡಬೇಡ್ರಿ, ಸ್ವಲ್ಪ ಕಟ್ ಮಾಡಿ ಅದಕ್ಕೊಂಚೂರು ಪಲ್ಯ ಹಚ್ಚಿರಿ. ಹಚ್ಚಿ ಅದು ಗ್ಯಾಸ್ ಮೇಲೆ ಒಂದು ಸ್ವಲ್ಪ ಹಂಚಿನ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅವು ಬಿಸಿ ಮಾಡಿರಿ. ಈಗ ರುಚಿ ರುಚಿಯಾದ ಮನೆಯಲ್ಲಿ ತಯಾರಾದ ಪಾವ್ ಭಾಜಿ ಸವಿಯಲು ಸಿದ್ಧ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಎಲ್ಲ ನಿಮ್ಮ ಫ್ರೆಂಡ ಫ್ಯಾಮ್ಲಿಯವ್ರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.